ಇನ್ನು ಈ ತುರಿಕೆ ಅಂದರೆ ಟರ್ಕಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಟರ್ಕಿಯ ಕಥೆ ನಿಮಗೆ ಗೊತ್ತಿದೆ. ಟರ್ಕಿಯವರೇನು ಬಹಳ ಹೆಲ್ಪ್ ಮಾಡಿಬಿಟ್ರು, ಯಾಕಂದರೆ ಬಂಧುಗಳು ಅನ್ನುವಂಥ ಕಾರಣದಿಂದ ಪಾಪ ಪಾಕಿಸ್ತಾನಕ್ಕೆ ಹೆಲ್ಪ್ ಮಾಡಿದ್ದೇ ಮಾಡಿದ್ದು. ಈಗ ಟರ್ಕಿ ಮತ್ತು ಚೀನಾದ ಕಂಪನಿಗಳಿಗೆ ಈಗ ಬ್ಯಾನ್ ಬಿಸಿ ಶುರುವಾಗಿದೆ. ಟರ್ಕಿಯ ಸೆಲೆಬಿ ಏರ್ಪೋರ್ಟ್ ಸರ್ವಿಸಸ್ಗೆ ನಿರ್ಬಂಧ ಹೇರಲಾಗಿದೆ. ಇನ್ನು ಕಲಾವಿದರು ಟರ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಚಿತ್ರೀಕರಣ ಮಾಡಲ್ಲ ಅಂತ ಒಂದು ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು. ಈ ರೀತಿ ಚಿತ್ರೀಕರಣ ಆದಂಥ ಸಿನಿಮಾಗಳನ್ನು ಬ್ಯಾನ್ ಮಾಡಬೇಕು, ಮುಲಾಜಿಲ್ಲ. ನಾವು ನೋಡ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ಈ ಬಾಲಿವುಡ್ ನಾಯಕರುಗಳು ಈ ಇದ್ರ ಬಗ್ಗೆ ಮಾತಾಡಿದ್ದಾರೆ ಅಂತ. ಯಾವನೂ ಉಸಿರು ಬಿಡೋ ಉಸಿರು ಬಿಡೋ ಯೋಗ್ಯತೆಯೂ ಇಲ್ಲ ಅವ್ರಿಗೆ. ಇದು ಸಂಗತಿ. ಟರ್ಕಿಯ ಶೈಕ್ಷಣಿಕ ಸಂಬಂಧ ಕೂಡ ಕಟ್ಟಾಗಿದೆ. ಉತ್ತರ ಪ್ರದೇಶದ ಕಾನ್ಪುರದ ವಿಶ್ವವಿದ್ಯಾಲಯ ಜೊತೆಗೆ ಅವರ ಸಂಬಂಧ ಇತ್ತು. ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ವಿಶ್ವವಿದ್ಯಾನಿಲಯ ಇದೆಯಲ್ಲ, ಅದ್ರ ಜೊತೆಗೆ ಸಂಬಂಧ ಇತ್ತು. ಈ ಅಂಥವೆಲ್ಲ ಕಟ್ಟಾಗ್ತವೆ. ಇನ್ನು ಜವಾಹರ್ಲಾಲ್ ನೆಹರು
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ವಿಶ್ವವಿದ್ಯಾಲಯ ಜೊತೆಗೂ ಕೂಡ ಅದರದ್ದು ಸಂಬಂಧ ಇತ್ತು. ಈ ಶೈಕ್ಷಣಿಕ ಸಂಬಂಧಗಳು ಮೌಲಾನಾ ಆಜಾದ್ ಉರ್ದು ವಿಶ್ವವಿದ್ಯಾಲಯದ ಜೊತೆಗೂ ಕೂಡ ಅದರ ಒಡಂಬಡಿಕೆಗಳಿದ್ವು, ಒಪ್ಪಂದಗಳಿದ್ವು, ಅವೆಲ್ಲವೂ ಕೂಡ ಕಟ್ಟಾಗಿವೆ. ಇನ್ನು ಚೀನಾದ ಕಂಪನಿ, ಚೀನಾದ ಕಂಪನಿಗಳಿಗೆ ಕೆಲವೊಂದಕ್ಕೆ ಮನ್ನಣೆ ಇತ್ತು, ಅದು ಕೂಡ ಏನಿಲ್ಲ ಈಗ. ಡ್ರ್ಯಾಗನ್ ಪಾಸ್ ಅಂತ ಅಂದರೆ ನೀವು ಎದುರು ಏರ್ಪೋರ್ಟ್ ಗಿರ್ಪೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ನಿಮಗೆ ಕೂತ್ಕೊಳ್ಳೋಕ್ಕೆ, ಊಟ ಮಾಡೋಕ್ಕೆ ಒಂದು ಲಾಂಚ್ ಸೇವೆ ತುಂಬ ಚೆನ್ನಾಗಿತ್ತು. ಚೀನಾ ಕಂಪನಿ ಏರ್ಪೋರ್ಟ್ ಲಾಂಚ್ ಸೇವೆ ಇದು, ಡ್ರ್ಯಾಗನ್ ಪಾಸ್ ಕಂಪನಿ. ಅದರ ಒಪ್ಪಂದವನ್ನು ಕಿತ್ತು ಹಾಕಲಾಗಿದೆ, ಬೇಕಾಗಿಲ್ಲ ಹೋಗ್ರಪ್ಪ ಅಂತ. ಅದಾನಿ ಒಡೆತನದ ಏರ್ಪೋರ್ಟ್ಗಳಲ್ಲಿ ಈ ಕಂಪನಿ ಸೇವೆ ಸಲ್ಲಿಸ್ತಾ ಇತ್ತು. ಯಾವಾಗ ಪಾಕಿಸ್ತಾನದ ಬೆನ್ನಿಗೆ ನಿಲ್ತಲ್ಲ, ನಿಮ್ಮ ಸಹವಾಸವೇ ಬೇಡ ಅಂತ ಈಗ ನಿರ್ಬಂಧವನ್ನು ಹಾಕಲಾಗಿದೆ. ಚೀನಾ ಕಂಪನಿಯ ಏರ್ಪೋರ್ಟ್ ಲಾಂಚ್ ಸೇವೆ ಸ್ಥಗಿತ. ಇದು ಡ್ರ್ಯಾಗನ್ ಪಾಸ್ ನೋಡ್ತಾ ಇದ್ವಿ, ಡ್ರ್ಯಾಗನ್ ಫೇಲ್ ಈಗ, ಅದು ಪಾಸ್ ಅಲ್ಲ, ಫೇಲ್. ಇದು ಸ್ಥಿತಿ. ಯಾಕೆ ಬೇಕು ಹೋಲಿ? ಯಾರನ್ನು ಸಪೋರ್ಟ್ ಮಾಡ್ತಾ ಇದ್ದೀವಿ? ಎಂಥ ಪರಮ ದರಿದ್ರ ರಾಷ್ಟ್ರವನ್ನು ಸಪೋರ್ಟ್ ಮಾಡ್ತಾ ಇದ್ದೀವಿ? ಜಗತ್ತಿಗೆ ಒಂದು ಕಂಟಕ, ಒಂದು ಮುಳ್ಳು ಇವರು. ಇಂಥವ್ರನ್ನ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ನಾಳೆ ನಿಮ್ಮ ನಿಮ್ಮ ನೆಲದಲ್ಲೂ ಕೂಡ ಬಾಂಬ್ ಸ್ಫೋಟ ಆದರೆ ಅಚ್ಚರಿ ಇಲ್ಲ. ಅಮೆರಿಕಕ್ಕೆ ತನ್ನ ಬುಡದ ತನಕ ಬಂದು ಬಾಂಬ್ ಢಮ್ಮನ್ನ ತನಕ ಅದಕ್ಕೆ ಅರ್ಥ ಆಗಿರಲಿಲ್ಲ, ಆಮೇಲೆ ಅರ್ಥ ಆಯಿತು. ಈಗ ಮತ್ತೆ ಟ್ರಂಪ್ ಬಂದು ಏನೇನೋ ತಲೆಗೆ ಏನೇನು ತೋಚುತ್ತೆ ಎಲ್ಲವನ್ನೂ ಮಾತಾಡ್ತಾ ಇದ್ದಾರೆ ತಿಕ್ ತಿಕ್ಕಲ ರೀತಿಯಲ್ಲಿ.
ಇನ್ನು ನೋಡಿ, ನಾಯಕರು, ನಾಯಕತ್ವ, ನಾಯಕತ್ವದ ಮನಸ್ಥಿತಿ ಏನು ಅನ್ನೋಕ್ಕೆ ಬೆಸ್ಟ್ ಎಕ್ಸಾಂಪಲ್ ಮೊನ್ನೆ ಮೋದಿ ಸೈನಿಕರ ಜೊತೆ ಮಾತಾಡಿದ್ದು. ಅದಾದಮೇಲೆ ರಾಜನಾಥ್ ಸಿಂಗ್ ಮಾತಾಡಿದ ರೀತಿ ಇತ್ತಲ್ಲ, ನೀವು ತಲೆಗೆ ಗುಂಡಿಟ್ರಿ ನಾವು ನಿಮ್ಮ ಹೃದಯ ಬಗೆದು ಬಿಡ್ತೀವಿ ಅಂತ ಹೇಳಿದ್ದಿದೆಯಲ್ಲ ಅದು. ಅದಾದಮೇಲೆ ಬ್ರಹ್ಮೋಸ್ ತಯಾರಿಕಾ ಕೇಂದ್ರಕ್ಕೂ ಕೂಡ ಚಾಲನೆ ಕೊಟ್ಟಿದ್ದು. ಅದಾದಮೇಲೆ ಇವತ್ತು ಅವರು ಭುಜ್ ವಾಯುನೆಲೆಗೆ ಬರ್ತಾ ಇದ್ದಾರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಜನಾಥ್ ಸಿಂಗ್ ಸೈನಿಕರ ಜೊತೆಗೆ ಮಾತಾಡಲಿಕ್ಕೆ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳೋಕ್ಕೋಸ್ಕರ. ಈ ಮುಖಾಂತರ ಏನು ಅಂತಂದರೆ ಈ ಭಾರತೀಯ ಸೈನಿಕರ ಶಕ್ತಿ ಸಾಮರ್ಥ್ಯವನ್ನು ಜಾಸ್ತಿ ಮಾಡಬೇಕು, ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಸಂದೇಶ ರವಾನೆ ಮಾಡಬೇಕು. ನೋಡಿ, ಇದೆಲ್ಲರ ಜವಾಬ್ದಾರಿ ಇದು, ಜನಸಾಮಾನ್ಯರಿಂದ ಹಿಡಿದು ಕಲಾವಿದರ ತನಕ. ಕಲಾವಿದರಿಗೆ ಯೋಗ್ಯತೆ ಇಲ್ಲ, ಬಾಲಿವುಡ್ ಕಲಾವಿದರುಗಳಿಗೆ ಯಾವನೂ ಉಸಿರು ಬಿಡ್ತಾ ಇಲ್ಲ, ಅವರು ಪ್ರಶ್ನೆ ಬೇರೆ. ಇದೇ ನಿಜವಾದ ಯೋಗ್ಯತೆ, ಮಾತಾಡಬೇಕು. ನೋಡಿ, ಲತಾ ಮಂಗೇಶ್ಕರ್ ಹಾಡಿದಂಥ ಒಂದು ಹಾಡು ಸೈನಿಕರ ಮನೋಬಲವನ್ನು ಅದೆಷ್ಟರ ಮಟ್ಟಿಗೆ ಜಾಸ್ತಿ ಮಾಡಿತ್ತು ಹೇಳಿ. ಇವ್ರಿಗೇನು ರೋಗ ಮಾತಾಡೋಕ್ಕೆ? ಯಾಕಂದರೆ ಇವರೆಲ್ಲ ಎಂಜಲು ನೆಕ್ಕುವಂಥ ಗಿರಾಕಿಗಳು, ಇನ್ನೇನು ಮಾತಾಡ್ತಾರೆ ಹೇಳಿ? ಇದು ಸಂಗತಿ.